ನಮಸ್ಕಾರ ಸ್ನೇಹಿತರೆ, ಡಾ.ಕೆ.ಶಿವರಾಮ ಕಾರಂತರವರ ಮೂಕಜ್ಜಿಯ ಕನಸುಗಳು ಭಾಗ ಐವತ್ಮೂರು. ಆಮೇಲೆ ಅವನನ್ನು ತಿರುಗಿ ಬಾವಿಗೆ ಬಳಿಗೆ ಕರೆದುಕೊಂಡು ಬಂದೆ. ಮೊದಲು ಇಲ್ಲಿನ ನೀರು ಅಂದಾಜು ಮಾಡಲಾಗಬಹುದು. ಎಷ್ಟು ಕಂತಿನಲ್ಲಿ ನೀರಿದೆ ಎಂತ ಈಗ ಕೆಸರು ತುಂಬಿರಬೇಕು. ಅದಕ್ಕೆ ಎಷ್ಟು ಆಳು ಕೆಲಸ ಹಿಡಿಯಿತೋ? ಈ ಬಾವಿ ಇರುವ ಜಾಗ ನಮ್ಮ ಕಮ್ಮಿ ಒಳಗಿದ್ದರೂ ಇದ್ದೀತು ಎಂದು ನನ್ನ ಅಂದಾಜು. ಬಾವಿ ಚೆನ್ನಾಗಿದ್ದರೆ ಏಕೆ ಇಲ್ಲಿ ನಾನು ಒಂದು ಒಕ್ಕಲು ಮನೆಯನ್ನು ಕಟ್ಟಬಾರದು ಎಂದು ಹುರಿದುಂಬಿಸಿಬಿಟ್ಟೆ. ಮರುದಿನ ಗೋವಿಂದ ತನ್ನ ಜೊತೆಗೆ ನಾಲ್ಕಾಳುಗಳನ್ನು ಕರೆದುಕೊಂಡು ಒಡೆಯರ ಮನೆಗೆ ಕಮ್ಮಿಕ್ಕಿಲ್ಲದ ಆಳುಗಳನ್ನು ಬಾವಿಯ ಚೊಕ್ಕ ಮಾಡುವುದಕ್ಕೆ ಹೊರಟ. ನಾನು ಆ ದಿನ ಬೆಳಗಿನಿಂದ ಸಂಜೆಯ ತನಕ ಅಲ್ಲೇ ಕಾದು ಕುಳಿತೆ. ಗೋವಿಂದ ಚಿಂತೆಯಿಲ್ಲದ ಬುದ್ಧಿವಂತ. ಆಳು ನೋಡುವುದಕ್ಕೆ ಒಂದು ಗುಂಡುಕಲ್ಲನ್ನು ತಂದು ಹಗ್ಗ ಕಟ್ಟಿ ಕೆಳಗಿಳಿಸಿದೆ. ಇಳಿಯುತ್ತೋ ಎಂದು ಕೇಳಿದೆ. ತಡೆಯಿತು ಅಂದ. ಬಳಿಗೆ ಮನೆಗೆ ಓಡಿಹೋಗಿ ಒಂದು ಎಣ್ಣೆಯ ದೊಣ್ಣೆಯನ್ನು ತೆಗೆದುಕೊಂಡು ಬಂದೆ. ಅದನ್ನು ಕಟ್ಟಿಗೆಗೆ ಕಟ್ಟಿ ಬಾವಿಯೊಳಕ್ಕೆ ಇಳಿಸಿದೆ. ನಾನು ಬಳಿಗೆ ಹೋಗಿ ಇಣುಕಿ ನೋಡಿದೆ. ದೊಂಡಿ ಕೆಳಗಿನ ತೂಕ ಹೋಯಿತು. ನನ್ನದಾಗಲಿಲ್ಲ. ಆದರೂ ಒಂದು ನೆಲವನ್ನು ಬೆಳಗಿಸಿದ ಹಾಗೆ ಕಾಣಿಸಿತು. ಅದರಿಂದ ಗೊತ್ತಾಯಿತು ಎಂದೆ. ಆತ ದೊಣ್ಣೆಯಿಂದ ತೆಗೆದ ಮೇಲೆ ಒಂದು ಮರಕ್ಕೆ ಹಗ್ಗವನ್ನು ಬಿಗಿದು ಅದನ್ನು ಬಾವಿಗೆ ಇಳಿಸತೊಡಗಿದ. ಇಳಿದು ನೆಲವನ್ನು ಕೋಲಿನಿಂದ ಕತ್ತಿ ಬಾವಿಯ ಎಲ್ಲ ಮಗ್ಗುಲನ್ನೂ ಸರಿಸಿದ. ಆಚೆ ಪೋಖರಿಗಳಿವೆಯೇ ಎಂದು ತನಿಖೆ ಮಾಡಿದ. ಮೆಲ್ಲಗೆ ಬಂದು ಬಂದವನು ಹೇಳಿದ, ಅಯ್ಯಾ, ದೊಂಡೆಯನ್ನು ಬಾವಿಯ ತಳ ನೋಡಲಿಕ್ಕೆ ಬಂದೆ. ದೊಂಡಿ ಉರಿಯುವುದೋ ಇಲ್ಲವೋ ಎಂದು ನೋಡಲಿಕ್ಕೆ ಕೆಳಗಿಳಿದೆ. ಇಳಿಸಗಾಳಿ ಉಂಟು. ಆತ ನೋಡುವುದಕ್ಕೆ ಇಳಿದ. ನನ್ನ ಸೋದರ ಮಾವ ಒಬ್ಬ ಹಿಂಡು ಮುಂಡು ನೋಡದೆ ಒಂದು ಬಾವಿಗೆ ಇಳಿದು ಮತ್ತೆ ಮೇಲಕ್ಕೆ ಬರಲಿಲ್ಲ. ಅವನನ್ನು ತೆಗೆಯಲು ಹೋದ ಅವನ ಇಬ್ಬರು ಮಕ್ಕಳು ಮೇಲೆ ಬಾರದೆ ಮೆಲ್ಲಗೆ ಅದು ಇಳಸುಗಾವಿ ಅಂತ ಗೊತ್ತಾಯಿತು. ಇಳಸುಗಾವಿ ಅಂದರೆ? ಉಯ್ಯ ಗಿಯ್ಯ ಭೂತ ಅನ್ನುತ್ತಾರಲ್ಲ, ಬಾವಿಯೊಳಗಿರುತ್ತದೆ ಅಂಥ ಭೂತ ಎಂದು ಕೇಳಿದೆ. ಅಯ್ಯೋ, ಇಳಸಗಾಳಿ ಎಂದರೇನಾಯಿತು ಗೊತ್ತಾಗಲಿಲ್ಲ. ಇಸಗಾಳಿ ಭೂತವಲ್ಲ, ಮೂಗಿಗೆ ಬಡಿಯುವ ಇಸಗಾಳಿ ಎಂದು ಹೇಳಿದೆ. ಆಗ ನನ್ನ ಸೂಕ್ಷ್ಮಬುದ್ಧಿಗೆ ಗೋವಿಂದ ಹೊರಟು ವಿಷಗಾಳಿ ಪರೀಕ್ಷೆಗೆ ಎಂಬುದು ಗೊತ್ತಾಯಿತು. ಕೆಲಸತೊಡಗಿದ. ಆತ ಕೆಳಗಿದ್ದು ಅವನ ಮನೆಯ ಹೆಂಗಸರು ಬಂದು ಅವನ ಬುಟ್ಟಿಗಳನ್ನು ತುಂಬಿಕೊಂಡು ಕೆಸರನ್ನು ಮೇಲಕ್ಕೆ ಎಳೆದರು. ಎಳೆದು ರಾಶಿ ಹಾಕಿದರು. ಒಂದು ದಿವಸ ಹಾಗೇ ಕೆಲಸ ಮಾಡಿದರು. ಎಷ್ಟೊಂದು ಕೆಸರು ಅದರಲ್ಲಿ ತುಂಬಿರಬೇಕು. ಆಮೇಲೆ ಅರೆ ಬಾಯಿಗೆ ಟಣ್ಣಂತ ಏನೋ ಬಡಿದಂತಾಯಿತು. ಅಷ್ಟಕ್ಕೆ ಕೆಲಸ ಬಿಟ್ಟು ಆತ ಮೆಲ್ಲಕ್ಕೆ ಮೇಲಕ್ಕೆ ಬಂದ. ಆಗ ಹೊತ್ತು ಬೈದಾಯಿತು. ಹೆಚ್ಚಿನ ಲೆಕ್ಕ ನಾಳೆದು ಎಂದು ಹೇಳಿ ನಾನು ಅಲ್ಲಿಂದ ಒಂದು ರೂಪಾಯಿ ನಗದು ವಿಮಲು ಕೊಟ್ಟು ಕಳಿಸಿದೆ. ಮರುದಿನ ಅದೇ ಕೆಲಸವನ್ನು ಮುಂದುವರಿಸಿದೆ. ಕೆಸರಿನ ಬದಲು ಮಿದುವಾದ ಜೇಡಿಮಣ್ಣು ಮೆಲ್ಲಗೆ ಮೇಲತೊಡಗಿತು. ಹೆಂಗಸರು ಎತ್ತಿದ ರಾಶಿಯೊಟ್ಟಿಗೆ ಮಣ್ಣಿನ ಮೇಲೆ ನನ್ನ ಕಣ್ಣಿತ್ತು. ಅದರಲ್ಲಿ ಅವರ ಅಂದಾಜಿರಲಿಲ್ಲ. ನಾನು ಆಟಕ್ಕೆ ಕುಳಿತವನಂತೆ ಒಂದು ಕೋಲನ್ನು ಹಿಡಿದು ಅದನ್ನು ಕತ್ತಿ ಸವರಿ ಕೇಳುವ ಹೊತ್ತು ಕೇಳಿದೆ. ಕಳ್ಳನ ಮನಸ್ಸು ಉಳ್ಳೊಳಗೆ ಎಂಬುದಕ್ಕೆ ನನ್ನ ಗುಟ್ಟು ಎಲ್ಲರೂ ರಟ್ಟಾಗುತ್ತದೆ ಎಂಬ ಭಯ ನನಗೆ. ಆ ಸಂಜೆಯ ತನಕ ಅದೇ ಕೆಲಸ ಮುಂದುವರಿಯಿತು. ಸಂಜೆ ಇಳಿಯುತ್ತಲೇ ಗೋವಿಂದ ಮೆಲ್ಲಕ್ಕೆ ಬಂದ. ಅಯ್ಯಾ, ಮೂಡೂರಿನ ದಿಕ್ಕಿನಲ್ಲಿ ನಾಲ್ಕು ಬೆರಳು ದಪ್ಪಕ್ಕೆ ನೀರಿನ ಸೆಲೆಯುಂಟು. ಎಂಥ ನೀರು ಅನ್ನುತ್ತೀಯ?
ಬಾವಿಗೆ ಹೋಯಿತೇನೋ ಜಾಗ. ಆದರೆ ಬಾವಿ ಮಗ್ಗುಲು ಕುಸಿದರೂ ಕುಸಿಯಬಹುದು. ಬರೀ ಜೇಡಿಮಣ್ಣು. ನಾಳೆ ಬಂದು ನೋಡೋಣ. ಮಣ್ಣು ಗಟ್ಟಿ ತನಕ ಅದರಲ್ಲಿ ನೀರು ತುಂಬದೆ ಹೋದರೆ ನನ್ನ ಕೆಸರು ಗೋವಿಂದ ಎಂದೂ ಸುಳ್ಳು ಎಂದು ಭವಿಷ್ಯ ನುಡಿದ. ಮರುದಿನ ಗೋವಿಂದ ನನ್ನ ಮನೆಗೆ ಕರೆದುಕೊಂಡು ಸೀತೆ ಅಡುಗೆ ಮಾಡಿದ್ದರಿಂದ ವೇಳೆ ನೋಡತೊಡಗಿದ. ಅದರಲ್ಲಿ ಸ್ವಲ್ಪವಾದರೂ ಕೊಚ್ಚೆಯನ್ನು ಕೊಟ್ಟು ಕಳಿಸಿದೆ. ಕೊಡುತ್ತಾ ಮೊದಲು ಶಾನುಭೋಗರಿಗೆ ನಕ್ಷೆ ತೋರಿಸಿ ಆ ಜಾಗ ನನ್ನದೌದೇ ಅಲ್ಲವೇ ಎಂಬುದನ್ನು ಖಾತ್ರಿ ಮಾಡಿಕೊಳ್ಳುತ್ತೇನೆ. ನನ್ನನ್ನು ಕ್ಷಮೆ. ಗುಂಡಿಗೆ ಆಚೆಗೆ ಇಲ್ಲವಾದರೂ ನಾವು ಮಾಡಿದ ಕೆಲಸ ವ್ಯರ್ಥವಾಯಿತು. ಅದು ನನ್ನದೇ ಆದರೂ ಆ ಕಲ್ಲು ಕುಸಿಯುವುದಕ್ಕೆ ಒಂದು ಮಳೆಗಾಲ ಬೀಳುವುದು ಲೇಸೇ ಎಂದೆ. ಆತ ಕೊಚ್ಚಿ ಕಟ್ಟಿಯನ್ನು ಈಚೆಗೆ ಬರುತ್ತಾ ಒಡೆಯ, ಅದರಲ್ಲಿ ಒಂದು ವಿಚಿತ್ರ ಕಂಡೆ ನಾನು. ಏನು ವಿಚಿತ್ರ ಅದು ಪ್ರಶ್ನಿಸಿದ. ನನಗೆ ಅದು ಹೇಳಲಿಕ್ಕಾಗಲಿಲ್ಲ. ನೀವು ಸಹ ಕಂಡಿರಾ? ಹೆಂಗಸರಿರಬಹುದು ಅಂತ ನಾನು ಹೇಳಲಿಲ್ಲ. ನೆಲ ಕಚ್ಚಿದಾಗ ಒಂದು ಎಲುಬಿನ ಗೂಡು ಪುಡಿಪುಡಿಯಾಗಿತ್ತು. ಅದು ಯಾವ ರಾಯನ ಕಾಲದ್ದೋ ಯಾವುದೋ ಯಾರದೋ ಅಲ್ಲಿ ಕೊಂದು ಹಾಕಿದ್ದಾರೋ ಅಥವಾ ಯಾರೋ ಬಾವಿಗೆ ಬಿದ್ದು ಪ್ರಾಣ ಕಳೆದುಕೊಂಡಿರುವುದೋ ಏನೋ ಎಲುಬೆಲ್ಲವೂ ತುಂಡು ತುಂಡು. ನನ್ನ ಹಾರೆ ಪೆಟ್ಟಿಗೆ ಒಂದಿಷ್ಟು ಪುಡಿಯಾಗಿತ್ತು. ಯಾವುದಾದರೂ ದನ ಗಿನ ಕಾಣದೆ ಬಿದ್ದು ಸತ್ತಿತೋ ಏನೋ ಎಂದೆ ನಾನು. ಇಲ್ಲ ಒಡೆಯ. ಕಡೆಯ ಒಂದು ಕೆಸರಿನ ಬುಡಿಯಲ್ಲಿ ನನ್ನ ಕೈಗೆ ಬಂದ ತಲೆಯೊಂದು ತುಂಬಿಸಿ ಕಳಿಸಿದ್ದೆ. ನನಗೆ ಎದೆ ನಡುಕ ಕಂಗಾಲಾಯಿತು. ಯಾರನ್ನೋ ಕೊಂದಿರುವುದು ಸಮವೇ? ಪ್ರಾಣ ತೆಗೆದುಕೊಂಡ ಸಮವೇ? ಆ ಸತ್ತ ಜೀವಿ ಪ್ರೇತವಾಗಿ ಉಳಿದರೆ ಗತಿಯೇನು? ನೀವು ಮರುಳು. ಯಾವ ರಾಯನ ಕಾಲದ್ದೋ ಅದೋ ಏನೋ ಎಂದು ಹೇಳಿ ಅವನನ್ನು ಕಳಿಸಿಕೊಟ್ಟೆ. ಆತ ಹೊರಟು ಹೋದ ಮೇಲೆ ನನ್ನನ್ನು ಕುತೂಹಲ ವಿಪರೀತ ಕಾಡತೊಡಗಿತು. ಆ ಮಧ್ಯಾಹ್ನ ಊಟ ಮಾಡಿರುವ ಕೈಗಳಲ್ಲಿ ಒಂದು ಕತ್ತಿಯನ್ನು ಹಿಡಿದುಕೊಂಡು ನನ್ನ ಪಾಲಿಗೆ ಕೊಪ್ಪರಿಗೆಯನ್ನು ಹುಡುಕಲು ಹೊರಟೆ. ಕೈಲೊಂದು ಗೊಣಕಿ ಚೀಲವನ್ನು ಹಿಡಿದುಕೊಂಡೆ. ಬರೀ ಎರಡು ದಿನಗಳೊಳಗೆ ಆ ಅರವಿ ಬಿತ್ತು ಯಾವುದೋ ಕೆಸರು ಮಣ್ಣು ಆ ನೆರಳಿನಲ್ಲಿ ಜಾಗ ಒಣಗಿದ ಸಂದರ್ಭವಿರಲಿಲ್ಲ. ಅಲ್ಲಿ ಹೋಗಿ ಕೆಸರಿನ ಭಾಗವನ್ನು ಕೈಹಾಕಿ ಕೆದಕಿ ನೋಡಿದೆ. ಮಣ್ಣು ಕೆಸರು ಸೇರಿದ ಹಂಟೆಗಳನ್ನು ನನ್ನ ಕತ್ತಿಯ ಪರೀಕ್ಷೆಗೆ ಗುರಿಮಾಡಿದೆ. ಅವುಗಳೊಳಕ್ಕೆ ಸೇರಿ ಗುಂಡಿಗೆ ಮಡಿಕೆಗಳ ಚೂರು ಒಂದೆರಡಲ್ಲ. ಅವು ಜನರು ಬಳಸುತ್ತಿದ್ದ ಬಾವಿ ಅದು ಎಂದು ಹೇಳುತ್ತಿತ್ತು. ಒಂದೆರಡು ತಾಮ್ರದ ಸುಟ್ಟು ಗಾಯಿ ಆಗಿದ್ದ ವಸ್ತುಗಳು ಸಿಕ್ಕವು. ಮಣ್ಣು ಮತ್ತು ಕೆಸರು ಬೆರೆತ ಒಂದೆರಡು ರಾಶಿ ಕೆದಕಿದೆವು. ಗೋವಿಂದನ ಹಾಗೆ ಸುದ್ದಿ ತೀರಾ ನಿರ್ಜಲ ಎಂಬುದು ಕಾಣಿಸಿತು. ಮನುಷ್ಯರ ಕೈ ಕಾಲುಗಳ ಮೂಳೆಗಳು ಯಾವುದೋ ಎಲುಬುಗಳ ತುಂಡುಗಳು ಸಿಕ್ಕವು. ಮತ್ತು ಅದೆರಡುತ್ತೋ ಬೇಡುತ್ತೋ ಎಂದು ಭಯ ಉಂಟಾಯಿತು. ಕುತೂಹಲದಿಂದ ಅಜ್ಜಿ ಭಯವನ್ನು ಮರೆಸಿದೆ. ಕೆಸರು ಮೆತ್ತಿದ ಕಠಾರ ಚಿಪ್ಪಿನಂತಿರುವ ಒಂದು ತಲೆಯೊಡ್ಡು ಕಾಣಿಸಿತು. ಅದಕ್ಕೆ ಕೆಳಗಿನ ದವಡೆಗಳಿರಲಿಲ್ಲ. ಮೇಲಿನ ದವಡೆಗಳು ಭದ್ರವಾಗಿತ್ತು. ಕಣ್ಣು ಕುಳಿಸಿ ಕಾಣಿಸಿತು. ಅದರ ಹಲ್ಲುಗಳು ಬಿದ್ದಿದ್ದವು. ಮುಟ್ಟಿದೆ, ಹಿಡಿದೆ, ಬಿಟ್ಟೆ. ಅಷ್ಟರಲ್ಲಿ ನೋಡಿದೆ ಒಂದು ಕಲ್ಲಿನ ತುಂಡು. ಅದನ್ನು ಸಿಕ್ಕಿಸಿದೆಯೇ ಎತ್ತಿ ಆಚೆ ಈಚೆ ಇರಿಸಿ. ಅಜ್ಜಿ ಹೇಳಿದ ಕಾಪಾಲಿಕರ ನೆನಪು ಬಂತು. ಮನುಷ್ಯನಿಗೆ ಮನಸ್ಸು ಸ್ವಲ್ಪ ಭಯವೋ ಅಳುಕೋ ಇನ್ನೇನೋ ಉಂಟಾಯಿತು. ತುಸು ಹೊತ್ತು ದಿಗ್ಭ್ರಮೆಯಿಂದ ಕುಳಿತೆವು.
ಹುಡುಕುತ್ತ ಕೆಲಸವನ್ನು ಇದೆಂಥ ಮುಗಿಸಬೇಕು ಹಠ ಮನಸ್ಸಿನಲ್ಲಿ ಮೂಡಿತು. ಮತ್ತಷ್ಟು ಅನ್ವೇಷಣೆ ನಡೆಸಿದೆ. ನನ್ನ ಶ್ರಮಕ್ಕೆ ಆರ್ಥಿಕ ಬಹುಮಾನ ದೊರಕಿತು. ಕೆಸರಿಂದ ಆವೃತವಾದ ಭಾರವಾದ ಒಂದು ಸರ ಸಿಕ್ಕಿತು. ಗೋಣಿಯ ಅರಿವಿಲ್ಲದೆ ಅದನ್ನು ತೀಡಿದೆ. ಅದು ಚಿನ್ನದ್ದೆಂಬುದು ಗೋಚರವಾಯಿತು. ಅದೊಂದು ಕೊರಳ ಸರ. ನಾನು ತೆಗೆಸಿದ ಕಪಾಲದಾರ ಹೆಣ್ಣಿನದ್ದು ಕೊರಳಿನದಿರಬೇಕು. ಇನ್ನೂ ಹುಡುಕಿದರೆ ನನ್ನ ಬಳೆಗಳು, ಕಾಲುಂಗುರ ಮತ್ತು ಬೆಂಡೋಲೆಗಳು ಸಿಕ್ಕೇ ಸಿಗಬೇಕು ಎಂದೆನಿಸಿತು. ಹೋಗಲಿ, ಕೊಪ್ಪರಿಗೆ ಚಿನ್ನ ಸಿಗದೆ ಹೋದರೂ ಅದರ ಮರಿಯಾದರೂ ಸಿಕ್ಕಿತೇ? ಕೊಟ್ಟ ಕೊಚ್ಚಿನ ಖರ್ಚೇನಾದರೂ ಹಿಂದಕ್ಕೆ ಬಂತೇ ಎಂಬ ಪುಟ್ಟ ಸಂತೋಷವಾಯಿತು. ಆ ಭ್ರಮೆಯಿಂದ ಅಲ್ಲಿ ಮತ್ತಷ್ಟು ಒಂದೆರಡು ಗಂಟೆಗಳ ಕಾಲ ಕಳೆದರೂ ಹೆಚ್ಚೇನೂ ದೊರೆಯಲಿಲ್ಲ. ಚಿನ್ನದ ಸರ ಕೆಸರಿದ್ದರೂ ನನ್ನ ಹೆಗಲ ಶಾಲಲ್ಲಿ ಅದನ್ನು ಕಟ್ಟಿಕೊಂಡೆ. ತಾಮ್ರದ ತುಣುಕುಗಳನ್ನು ಹೆಕ್ಕಿ ತಂದು ಚೀಲಕ್ಕೆ ಹಾಕಿದೆ. ರುಂಡವನ್ನೆಲ್ಲಿ ಮಾಡಲಿ ಎಂದು ಚಿಂತೆ ಬಿದ್ದಿತು. ಈಗಾಗಲೇ ಮೂಟೆಯಿಂದ ತಂದಿದ್ದ ಎಲುಬಿನ ಚೂರನ್ನು ಹಟ್ಟಿ ಅಟ್ಟಾಯಿಸಿರಿಸಿಟ್ಟೆ. ಅದರ ಜೊತೆ ಇದನ್ನೂ ಒಯ್ಯಬೇಕಿತೇನೋ? ಅಜ್ಜಿ ಬೈದರೂ ಚಿಂತೆಯಿಲ್ಲ. ಸಮಯವನ್ನು ಸಾಧಿಸಿ ಅವರನ್ನು ತೋರಿಸಿ ಬಿಡುತ್ತೇನೆ. ಕಪಾಲವನ್ನು ತೋರಿಸುವುದಕ್ಕೆ ಆಗದೆ ಹೋದರೂ ಈ ಒಂದೆರಡು ಚೂರು ಪಕ್ಕೆಲುಬುಗಳನ್ನಾದರೂ ತೋರಿಸುತ್ತೇನೆ ಎಂದು ಅದನ್ನು ಗೋಣಿಚೀಲಕ್ಕೆ ತುಂಬಿರಿಸಿ ಕಳ್ಳನ ಹಾಗೆ ಮನೆಯ ಕಡೆ ತಂದು ತೋಟವನ್ನು ಹೊಕ್ಕು ತೋಟದಿಂದ ಹಟ್ಟಿ ಹಿಂಬಾಲನ್ನು ಸೇರಿ ಹಟ್ಟಿಯ ಅಟ್ಟದ ಚೀಲದಲ್ಲಿ ಬಾವಿಯ ಕಟ್ಟೆಯ ಹಾಗೆ ದಳದ ಸ್ನಾನ ಮಾಡಿ ಮುಗಿಸುವ ತನಕ ಸೀತೆ ಕೆಸರು ಮತ್ತಿದ ನನ್ನ ಅವತಾರವನ್ನು ಕಂಡವರು ಮಂಗಳಾರತಿ ಮಾಡಿದರೆ ಸಾಕು ಎಂದೆನಿಸಿತು. ಕೊರಳಲ್ಲಿ ತೊಡಗಿಕೊಂಡಿದ್ದ ಯಾವ ಕ್ಷಣವೂ ನನ್ನ ಕಳ್ಳತನದ ಕುರುಹುಗಳು ಮಾಯವಾದವೋ ಆಗ ನನ್ನ ಬಂದ ಧೈರ್ಯದಿಂದ ಏನೋ ನನ್ನ ಬಾಯಿ ಹೊರಡುತ್ತಿದ್ದ ಸಂಧ್ಯಾವಂದನೆ ಮಂತ್ರ ಸೀತೆಯ ಕಿವಿಗೆ ನಾಟಿತು. ಅವಳು ಹೊರಕ್ಕೆ ಬಂದಳು. ಅಷ್ಟು ಗಟ್ಟಿಯಾದ ಸಂಧ್ಯಾವಂದನೆ ಏಕೆ? ಶೂದ್ರರು ಪಾದ್ರಿಗಳು ಕೇಳಿದ್ದೇನು ಎಂದಳು. ಆಗ ನನ್ನ ಗಂಟಲು ಕಟ್ಟಿತು. ಮೆಲ್ಲನೆ ಸಂಧ್ಯಾವಂದನೆಗಳನ್ನು ಮುಗಿಸಿ ಈಚೆಗೆ ಬರುವ ಮನಸ್ಸಿಗೆ ಆಯಿತು. ನನ್ನ ಸೀತೆ ಹುಟ್ಟಿರಬೇಕು. ಇಲ್ಲವೇ ಆ ಮನು ಯಾವ ಸ್ಮೃತಿ ಬರೆದನೋ ಆ ಕಾಲದಲ್ಲಿ ಸಾಧ್ಯವಾದರೆ ಅವನ ಮನೆ ಅವನ ಮನೆತನ ಹುಟ್ಟಿದ್ದರೆ ಒಳ್ಳೆಯದಾಯಿತು. ನನ್ನದು ಇನ್ನೊಂದು ಸಂಧ್ಯಾವಂದನೆ ಮಾಡುತ್ತಿದ್ದೇನಲ್ಲ ಎಂಬ ಸಂತೋಷ ಪಡುವ ಬದಲು ನನ್ನ ಅದನ್ನು ಗಟ್ಟಿಗೊಳಿಸಿತು ಎಂದು ಅವಳ ಪುರಾತನ ಬುದ್ಧಿಯನ್ನು ನೆನೆದು ನಗು ಬಂದಿತು. ನನ್ನ ನಗು ಒಂದು ಕ್ಷಣ. ಅಷ್ಟಕ್ಕೆ ಕಿಟ್ಟಣ್ಣ ನನ್ನನ್ನು ಕರೆದು, ಅಪ್ಪಯ್ಯ, ನೀನು ನನ್ನನ್ನು ಬಿಟ್ಟು ಹೋದೆ ಎಲ್ಲಿಗೆ ಎಂದು ಪ್ರಶ್ನಿಸಿದ. ಇಲ್ಲೇ ಎಲ್ಲೋ. ನಿನ್ನನ್ನು ಬಿಟ್ಟು ಹೋಗುವುದಿಲ್ಲ ಎಂದು ಅವನಿಗೆ ಸಮಾಧಾನ ಹೇಳಿ ಜೊತೆಗೆ ಕರೆದುಕೊಂಡು ಬಂದು ಮನೆ ಚಾವಡಿಯಲ್ಲಿ ಕುಳ್ಳಿಸಿದೆ. ಊಟ ಮುಗಿಯುವ ತನಕ ನನ್ನ ಆತುರ ಹೇಳತೀರದು. ರಾತ್ರಿ ಊಟವನ್ನು ಮುಗಿಸಿ ಅಜ್ಜಮ್ಮ ನನ್ನ ಅಶ್ವತ್ಥ ಕಟ್ಟೆಯ ಕಡೆ ಹೋಗೋಣವೇ ಎಂದು ಕೇಳಿದೆ. ಆಯಿತು ಹೋಗುವ ಎಂದು ಅವರು ಹರಸಿ ಒಟ್ಟಿಗೆ ಹೋದೆ. ಒಂದೆರಡು ತ್ರಾಣ ಹಿಡಿದುಕೊಂಡು ಅವರ ಜೊತೆ ಹೋಗಿ ಕುಳಿತೆ. ಅಷ್ಟಮಿ ಬೆಳದಿಂಗಳು ಆ ಸುತ್ತ ಹಾಸಿನ ಅಲ್ಲಿ ಪ್ರಶಾಂತ ಸೊಬಗನ್ನು ತಂದಿತ್ತು. ಅಜ್ಜಿ ತಾವಾಗಿಯೇ ಮಾತನ್ನು ತೊಡಗಿದರು. ಏನು ಹುಡುಕುತ್ತ ಇದ್ದೀಯಾ ಈ ಎರಡು ಮೂರು ದಿನಗಳಿಂದ? ಏನು ಗಂಟು ಹಾಕಿದ್ದೆ ಎಂದು ಕೇಳಿದರು. ಮನೆಯೆಲ್ಲೋ ಕಾಣದ್ದಕ್ಕೆ ಹೇಳುತ್ತೀಯಾ?
ಅಲ್ಲದಿದ್ದರೂ ಗೊತ್ತಾಗುತ್ತದೆ ನನಗೆ. ಹುಡುಕಿ ಹುಡುಕಿ ಏನೋ ಸಂದಾಯವಾಯಿತು. ತಾಮ್ರ, ಚಿನ್ನ, ಮಣ್ಣು ಮಸಣವು ಏನು ಚಪಲವೋ ನಿನಗೆ? ಇವತ್ತೇಕೆ ಅವರಿಷ್ಟೊಂದು ಅಪ್ರಸನ್ನರಾಗಿದ್ದಾರೆ? ನನ್ನ ಅಧಿಕ ಪ್ರಸಂಗಕ್ಕೆ ಬೈಯುತ್ತಿದ್ದಾರೆ. ಬೈಯಲಿ, ಹಿರಿಯರಲ್ಲವೆ ಎಂದು ಯೋಚಿಸಿ ಮುಂದಿನ ಬೈಗುಳ ನಿರೀಕ್ಷಿಸಿದೆ. ಅವರು ಆ ಕೈಯಲ್ಲಿದ್ದ ಕೊಡು ತಾಮ್ರದ ತುಂಡು ಹಿಡಿದು ಅಷ್ಟೆಲ್ಲ ಅವೆಲ್ಲ ಚಿನ್ನ ಅಡಗಿಸಿಕೊಂಡಿದ್ದೀಯಲ್ಲ ಎಂದರು. ಅಡಗಿಸಿದ್ದಲ್ಲ ಅಜ್ಜಿ, ನೀವು ಬೈದಿದ್ದೀರಲ್ಲ ಹೇಳುತ್ತೇನೆ. ಆ ಕಲ್ಲು ಮರಿಗಳೆಲ್ಲ ಹಾಡಾಗಲಿ. ನೀವು ಈ ದಿವಸ ನಿಂತಿದ್ದೀರಲ್ಲ ಆ ಅರೆ ಹತ್ತಿರ ಒಂದು ಹಾಳು ಬಾವಿಯಿತ್ತು. ನಾನು ಅದನ್ನು ಅಗೆಸಿದೆ. ಏನು ಸಿಕ್ಕಿತೋ? ಚಿನ್ನವು ಸಿಕ್ಕಿತೋ? ತಾಮ್ರ ಸಿಕ್ಕಿತೋ? ಮನುಷ್ಯನ ತಲೆ ಓಡು ಸಿಕ್ಕಿರಬೇಕು ಅಲ್ಲವೇ? ಅದನ್ನು ತಂದಿದ್ದೀಯಾ? ಆದ್ದರಿಂದ ಹೆದರಿಕೆ ಆಯಿತು ನಿನ್ನನ್ನು ಮಾತಾಡಿಸುವುದಕ್ಕೆ. ಯಾವ ರಾಯನ ಕಾಲದ್ದೋ ಅಲ್ಲಿ ಯಾರೋ ಏನೋ ಮಾಡಿದರೋ ಹೆಂಗಸೊಬ್ಬಳ ಹೆಣ ಹಾಗೇ ಬಾವಿಯಲ್ಲಿ ಉಳಿದಿರಬೇಕಾದರೆ ಸರ ಅವಳದ್ದಲ್ಲವೇ ಏನು? ತೆಗೆದುಕೊಂಡು ಬಾ. ತಲೆಯೋಡಿದ್ದರೆ ಏನಾಯಿತು? ನಾಳೆ ನಾವು ಸತ್ತ ಮೇಲೆ ನಮ್ಮನ್ನು ಸುಡುತ್ತಿದ್ದಾರಲ್ಲವೇ? ನಾವು ಓಡು ಒಂದು ಕಡೆ ಬಿದ್ದುಕೊಂಡರೆ ಯಾವ ಕಾಲಿಂದಾದರೂ ನಾವು ತುಳಿದುಕೊಳ್ಳುತ್ತೇವೆ. ತುಳಿದುಕೊಳ್ಳುವುದೆಂದರೇನು? ಆಗ ನಾವು ನಮಗಿರಲಿಲ್ಲವೇ? ಓದು ನಮ್ಮದಾದರೂ ನಮ್ಮ ದೇಹದಲ್ಲಿ ಉಸಿರಿರುವಷ್ಟು ಕಾಲ. ಉಸಿರು ಹೊರಟು ಹೋದ ಮೇಲೆ ಮೊದಲು ಸಹ ಅದು ಉಂಟು ಮಾಡಿದವನಲ್ಲ, ಸತ್ತವನಲ್ಲ ಎಂದರು. ಅವರ ಮಾತು ಕೇಳಿ ತುಂಬ ಧೈರ್ಯವಾಗಿ ನನ್ನನ್ನು ಹುಟ್ಟಿಸಿದ ಆ ಕಡೆ ಧಾವಿಸಲಿ. ಅಲ್ಲಿಂದ ನಾನು ಒಂದು ದಿವಸ ಒಟ್ಟುಗೂಡಿ ಒಂದು ಚೀಲವನ್ನು ಅವರ ಮುಂದಿಟ್ಟೆ. ಚೀಲದಲ್ಲಿ ಆ ಕೈ ತುಣುಕುಗಳು ಎಲ್ಲವನ್ನೂ ಮುಟ್ಟಿ ನೋಡಿರಬೇಕು. ನಾನು ಮೊದಲು ಕೊಟ್ಟ ತಾಮ್ರದ ತುಣುಕನ್ನು ಅವರ ಮೇಲಿಟ್ಟು ಆ ಚೀಲವನ್ನು ನಮ್ಮ ತೊಡೆಯ ಸಮೀಪದಲ್ಲಿರಿಸಿಕೊಂಡು ಬಹಳ ಹೊತ್ತು ಮೌನವಾಗಿ ಕುಳಿತರು. ಇದಾದರೆ ಒಂದು ವಿಚಿತ್ರ ಎಂಬ ಮಾತು ಅವರ ಬಾಯಿಂದ ಹೊರಟಿತು. ನಾನು ಮೂಕ ಮೌನದಿಂದ ಅವರನ್ನು ಕೇಳತೊಡಗಿದೆ. ಇದಾದರೂ ನೂರು ವರ್ಷ ಸಂದಿತೋ ಸಾವಿರ ವರ್ಷವೋ ನನಗೆ ಲೆಕ್ಕಾಚಾರ ತಿಳಿಯದು. ಬಹಳ ಕಾಲದ ಹಿಂದೆ ನಡೆದ ಕಥೆ. ಹಿಂಡಗಾಯಿನಿಂದ ಬರುವ ಕಲ್ಲು ಹಾಸಿನ ಹತ್ತಿರ ನಿಂತು ಮಂತ್ರಧ್ವನಿಯನ್ನು ಕೇಳಿಸುತ್ತಿದೆ ಅಂದೆನಲ್ಲ, ಅಲ್ಲಿ ಕೇಳಿಸಿದ ಈಗಲೂ ಇಂದ್ರ ಸ್ವಾಹ, ಇಂದ್ರ ಸ್ವಾಹ ಅಂದ ಜನವೇ ಅದು. ಇಂದ್ರನ ವರುಣ ಮಿತ್ರ ಎಂದು ದೇವರನ್ನು ಕರೆಸಿಕೊಂಡು ಹಳೆಗಾಲದ.